Catch up ಇಲ್ಲಿ ಒಂದು ದೀಪಾವಳಿ ಇವೆಂಟ್ ಮಾಡ್ತಾ ಇದೀವಿ. ತಮಿಳಿಗರು ಮಾತ್ರ ಬನ್ನಿ, ತಮಿಳು ಹಾಡು ಮಾತ್ರ ಹಾಕ್ತೀವಿ ಅಂತ ಹೇಳ್ಬಿಟ್ಟು ಏನೋ ಅವ್ರು ವಿಡಿಯೋ ಮಾಡಾಕಿದ. ಅದು ನೋಡ್ತಾ ಇದ್ದೀವಿ. ಸುಮಾರು ಜನ ಹೋರಾಟಗಾರರು HSR layout ಅಂತ ಇದ್ದಂಗೆ ಬೊಮ್ಮನಹಳ್ಳಿ, ನಾವು ಬೊಮ್ಮನಹಳ್ಳಿಯ ನಿವಾಸಿಗಳು. ನನಗೆ ಏನ್ ಮಾಡ್ತಾರೆ, ವಿಡಿಯೋಸ್ ಫೋಟೋಸ್ ಎಲ್ಲ ಕಳಿಸ್ತಾರೆ. ಅದಾದ್ಮೇಲೆ ಏನ್ ಮಾಡ್ತೀರಿ, ನಾನು ಒಂದು ವಿಡಿಯೋ ಮಾಡಾಕ್ತೀನಿ, ಯಾರು ಇವನು ಅಂತ ವಿಡಿಯೋ ಮಾಡಾಕಿದಾಗ ಅದನ್ನ ನೋಡಿದ ತಕ್ಷಣನೇ ನಮ್ಮ MLA ಸಾಹೇಬ್ರಿಗೆಲ್ಲ ಕಳಿಸಿರ್ತೀನಿ. ಅವರು ಯಾರಿದು ಅಂತ ಹೇಳ್ಬಿಟ್ಟು ಇದಕ್ಕೆ ಕೊನೆಗೆ ನಮ್ಮ ಎಳ್ಕುಂಟೆ ನಮ್ಮ ಎಲ್ಲ ಆಪ್ತ ಸ್ನೇಹಿತರು, ನಾವೆಲ್ಲ ಚಿಕ್ಕ ವಯಸ್ಸಿಂದಾನು ಆಡಿ ಬೆಳೆದಿರೋರು, ನಮ್ಮ ಮಂಜು ಬ್ರದರು, ಅನಿಲ್ ಅವರೇ, ಇವ್ರ ಹೆಸರು ನಮ್ಮ ಬ್ರದರ್, ನಾವೆಲ್ಲ ಅಕ್ಕಪಕ್ಕ ಮನೆಯವರು. ನೋಡಿ ಏನಾಗಿದೆ ಅಂದ್ರೆ, ನಮ್ಮ ಸ್ನೇಹಿತರಿಗೆ ಇವ್ರ ಗಮನಕ್ಕೆ ಬಂದೇ ಇಲ್ಲ. ನಾನು ತಮಿಳಲ್ಲಿ ಮಾಡಿರೋದು ಇಷ್ಟೆಲ್ಲ ವಿಚಾರ ಇವ್ರ ಗಮನಕ್ಕೆ ಬಂದಿಲ್ಲ. ತಮಿಳವ್ರಿಗೆ ಪ್ರಮೋಷನ್ ಮಾಡಕ್ ಹೋಗ್ಬಿಟ್ಟು ಬರೀ ತಮಿಳು ಹಾಡು ಹಾಕ್ಬಿಟ್ಟು ಡ್ಯಾನ್ಸ್ ಮಾಡ್ತಾ ಇದ್ದೀರಿ ಹಾಗೆ ಹೀಗೆ ಅಂತ ಹೇಳಿದ್ದಾನೆ. ಬ್ರದರ್ ಹೇಳಿ, ಏನ್ ನಿಮ್ ಗಮನಕ್ಕೆ ಇದೆಲ್ಲ ಇತ್ತಾ?
ಇದು ನಮ್ಮ ಗಮನಕ್ಕೆ ಇದು ಯಾವುದೇ ರೀತಿಯಲ್ಲಿ ನಮ್ಮ ಗಮನದಲ್ಲಿ ಇರಲಿಲ್ಲ.
ಗಮನಕ್ಕೆ ಬಂದಿಲ್ಲ.
ಆದ್ರೆ ರಾತ್ರಿ ನಾನು ನೋಡಿ ನಾನು ಎಲ್ಲ ಸರಿಪಡಿಸಿದ್ದೀನಿ. ಈಗ ಅದ್ರ ರೀತಿಯಲ್ಲಿ ಯಾವುದೇ ರೀತಿಯಲ್ಲಿ ಆ ಥರ ಯಾವುದೇ ತರ ಕಾರ್ಯಕ್ರಮಗಳು ನಡೆಯಲ್ಲ. ನಾನು ಹೇಳಿದ್ದೀನಿ, ನಮ್ಮ ಇವ್ರಿಗೂ ಹೇಳಿದ್ದೀನಿ, ನಮ್ಮ ಮ್ಯಾನೇಜ್ಮೆಂಟ್ಗೂ ಹೇಳಿದ್ದೀನಿ, ಎಲ್ಲ ಹೇಳಿದ್ದೀನಿ. ನಾನು ಈ ಪಬ್ಬಿನ ಮಾಲೀಕ. ಈಗ ಇದೆಲ್ಲ ಏನಿದೆಯೋ ಅದೆಲ್ಲ ಸಾಲ್ವ್ ಆಗಿದೆ. ಯಾವುದೇ ರೀತಿಯಲ್ಲಿ ಪ್ರೋಗ್ರಾಮ್ ನಡೆಯಲ್ಲ.
ಬರೀ ತಮಿಳು ಹಾಡುಗಳು ನಡೆಯಲ್ಲ, ತಮಿಳು ಕನ್ನಡಕ್ಕೆ ಪ್ರಾಮುಖ್ಯತೆ.
ಇಲ್ಲ ಇಲ್ಲ ಇಲ್ಲ, ತಮಿಳಿನ ಕನ್ನಡ
ಕನ್ನಡಕ್ಕೆ
ನೋಡಿ
ನಾವು
70% ಆದ್ಯತೆ ಕೊಡಬೇಕು.
ನೋಡಿ ನಿಮ್ಗೆಲ್ಲ ಗೊತ್ತಿರ್ಲಿ, ಇರಿ ಅಣ್ಣ ಒಂದ್ ನಿಮಿಷ.
ಮತ್ತೆ
ನಮ್ಮ ಆಪ್ತ ಸ್ನೇಹಿತರು ಇವರು, ಪಬ್ನ ಮಾಲೀಕರು, ನಮ್ಮ ಇವರು ಅನಿಲ್ ಬ್ರದರ್ ಬಂದು ಇವರು ನಮ್ಮ ಆಪ್ತರ, ನಮ್ಮ ಅಣ್ಣ ತಂದಿರ್ತಾರ, ನಾವೆಲ್ಲ ಇರೋದು. ಆದ್ರೂ ಕನ್ನಡ ಅಂತ ವಿಚಾರ ಬಂದಾಗ ನಾನು ಇವ್ರ ವಿರೋಧವಾಗಿ ನಿಂತ್ಕೊಂಡ್ಬಿಟ್ಟಿದ್ದೆ. ಆದ್ರೆ ಅವರು ಕನ್ನಡದ ಅಭಿಮಾನಿಗಳು. ರಾಜ್ಯೋತ್ಸವ ಪ್ರತಿ ವರ್ಷನೂ ನಾವೆಲ್ಲ ಒಟ್ಟಿಗೆ ಸೇರ್ಕೊಂಡು ರಾಜ್ಯೋತ್ಸವ ಮಾಡಿದವ್ರು ನಾವೆಲ್ಲ. ಅವ್ರಿಗೆ ಗಮನಕ್ಕೆ ಬಂದಿದ್ದಾಗ ಯಾರೋ ಒಬ್ಬ ತಮಿಳು ಹುಡುಗ ಮಾಡಿರೋ ಕೆಲಸ ಇದು. ಅವ್ರಿಗೆ ಗೊತ್ತಾಗ್ತಾ ಇದ್ದಂಗೆ ನನಗೆ ಫೋನ್ ಮಾಡಿ ಬೆಳಿಗ್ಗೆ ಕರೆದಿದ್ರು, ಈಗ ಬಂದೆ, ಕರೆಸ್ಕೊಂಡ್ರು, ಬನ್ನಿ ಬೈ ಅಂತ ಹೇಳ್ಬಿಟ್ಟು ಇಲ್ಲಿ ಕರೆಸ್ಕೊಂಡ್ರು, ಇಲ್ಲಿದ್ದೀವಿ. ಮತ್ತೆ ಆ ಹುಡುಗನ ಹತ್ರ ಅವ್ನು ಯಾರು ವಿಡಿಯೋ ಮಾಡಿದ್ನೋ ಅವನ ಹುಡುಕ್ಸಿ, ಅವನು ಯಾವುದೋ ಬೇರೆ ಊರನ್ನಂತೆ, ಕರ್ನಾಟಕದ ಅಲ್ವಂತೆ ಅವನು, ಅವನ ಹುಡುಕ್ಸಿ ಅವನ ಹತ್ರ ಕರೆಸಿ ಕೂರಿಸಿ ವಿಡಿಯೋ ಮಾಡಿಸಿ ಅವ್ನು ಕ್ಷಮೆ ಯಾಚಿಸೋಂಥ ಕೆಲಸ ಮಾಡಿದ ನೋಡಿ.
ಕ್ಷಮೆ ಕೇಳಿಸಿದ್ದಾರೆ,
ಅಲ್ಲಿ ಯಾಕೆ ದಯವಿಟ್ಟು ಇಲ್ಲಿ ಕನ್ನಡ ಇಲ್ಲ ಇದು.
ಕ್ಷಮೆ ಹಾಕ್ಸಿದ್ದಾರೆ. ಈ ಬೋರ್ಡ್ ಅಲ್ಲಿ ಕನ್ನಡ ಇಲ್ಲ, ದಯವಿಟ್ಟು ಈ ಬೋರ್ಡ್ ತೆಗ್ಸಿ ಅಂತ ಹೇಳ್ತಾ ಇದೀವಿ ನಾವು.
ಎಲ್ಲ ಹುಡುಗರು
ದಯವಿಟ್ಟು ಈ ಬೋರ್ಡ್ ಬರ್ರಪ್ಪ ಹುಡುಗರು, ಬರೀರಣ ಯಾರು ಹುಡುಗರು, ದಯವಿಟ್ಟು ಇಲ್ಲಿ ಕನ್ನಡ ಇಲ್ಲ, ದಯವಿಟ್ಟು ಕನ್ನಡ ಹಾಕ್ತೀನಿ ಅಂತ ಹೇಳಿದ್ದಾರೆ.
ಬರನಿ.
ಈಗಲೇ ಬದಲಾವಣೆ ಮಾಡ್ತೀನಿ ಅಂತ ಹೇಳ್ತಾರೆ.
ಅವರು ಪಬ್ ಓನರು ಏನಾಗಿದೆ, ಇವ್ರ್ಯಾರು
ನಮ್ಮ ಅನಿಲ್ ಸರ್ ಈಗಲೇ ಹೇಳಿದ್ರು, ಈಗಲೇ ಈಗಲೇ ಬದಲಾವಣೆ ಮಾಡ್ತೀನಿ ಅಂತ ಹೇಳೋರೆ. ದಯವಿಟ್ಟು ಇಲ್ಲಿ ಕನ್ನಡ ಹಾಕ್ತೀನಿ ಅಂತ ಹೇಳಿದ್ದಾರೆ. ಈಗ ತೆಗಿತಾ ಇದ್ದಾರೆ. ಬರ್ರಪ್ಪ.
ಎಲ್ಲೋದ್ರು ಅವ್ರು ಇಷ್ಟೊತ್ತಾಗ.
ಇರ್ಲಿ ಇರ್ಲಿ, ಕನ್ನಡಿಗರು ಕನ್ನಡನೇ ಮಾತಾಡ್ತೀವಿ.
ಯಾವತ್ತೂ ನಾವು ಕನ್ನಡಕ್ಕೇನೆ ಆದ್ಯತೆ.
70ಲ್ಲ 80% 90% ಕನ್ನಡನೇ ಮಾತಾಡ್ತೀವಿ.
ಕರ್ನಾಟಕ ಮಾತೆಗೆ, ಕರ್ನಾಟಕ ಮಾತೆಗೆ, ಕರ್ನಾಟಕ ಮಾತೆಗೆ, ಕರ್ನಾಟಕ ಪ್ರಜಾಪರ ವೇದಿಕೆ ಹೋರಾಟಕ್ಕೆ.
ನಾವು ಕನ್ನಡಿಗರು ರಾಜ್ಯೋತ್ಸವ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಪ್ರತಿ ವರ್ಷ ರಾಜ್ಯೋತ್ಸವ ಮಾಡ್ತೀವಿ. ದಯವಿಟ್ಟು
ಉದರತ್ರ.
ದಯವಿಟ್ಟು ಇಲ್ಲಿ ಕನ್ನಡ ಇಂಗ್ಲೀಷ್ ಇರೋದು, ಕನ್ನಡ ಇಲ್ಲ ತೆಗಿತಾ ಇದ್ದಾರೆ. ದಯವಿಟ್ಟು ಇವ್ರಿಗೆ ಧನ್ಯವಾದಗಳು ತಿಳಿಸ್ತೀವಿ ನಾವು.
ಕರ್ನಾಟಕ ಪ್ರಜಾಪರ ವೇದಿಕೆಯ ಹೋರಾಟಕ್ಕೆ, ಕರ್ನಾಟಕ ಪ್ರಜಾಪರ ವೇದಿಕೆಯ ಹೋರಾಟಕ್ಕೆ.
ಕರ್ನಾಟಕ ಪ್ರಜಾಪರ ವೇದಿಕೆ ಹೋರಾಟಕ್ಕೆ, ಕರ್ನಾಟಕ ಪ್ರಜಾಪರ ವೇದಿಕೆಯ ಹೋರಾಟಕ್ಕೆ.
ಬನ್ನಿ, ಮುಂದೆ ಹೋಗ್ಬಿಡು, ಬನ್ನಿ, ಮುಂದೆ ಮುಂದೆ ಹೋಗಿ
ನಾನು ಮೇಲೆ ಒಂದು ಲೈನ್ ಇದೆ, ಕನ್ನಡ ಹಾಕ್ಸ್ಬಿಡೋಣ.
ಬನ್ನಿ.
ಕನ್ನಡ
ನೋಡಿ,
ಓಡ್ತಾ ಇರೋದೇ ಕನ್ನಡ ಸಾಂಗ್.
ಏ ಬಾ,
ಇವರೊಬ್ರು ಕೂಡ ನಮ್ಮ ಕನ್ನಡದ ರಾಜ್ಯೋತ್ಸವನ ನಿಜವಾಗ್ಲೂ ನವೆಂಬರಲ್ಲಿ ನಾನು ಮತ್ತೆ ವಿಡಿಯೋ ಮಾಡ್ತೀನಿ. ಇವರು ರಾಜ್ಯೋತ್ಸವ ಮಾಡೋದು ಸಾವಿರಾರು ಜನ ಸೇರಿಸ್ಬಿಟ್ಟು ದೊಡ್ಡ ಗ್ರೌಂಡಲ್ಲಿ ರಾಜ್ಯೋತ್ಸವ ಮಾಡ್ತಾರೆ. ಹಾಗಾಗಿ ನೋಡಿ, ಅವ್ರಿಗೆ ಕನ್ನಡ ಅಭಿಮಾನ ಇರೋದಕ್ಕೇನೆ ನಾನು ವಿಡಿಯೋ ಮಾಡಿ ಹಾಕಿ 5 ನಿಮಿಷ 10 ನಿಮಿಷನೂ ಆಗಿಲ್ಲ, ನಮ್ಮ ಮಂಜುಗೆ ಇಮಿಡಿಯೇಟ್ ಫೋನ್ ಮಾಡಿದ್ರು.
ಕನ್ನಡ ಸಾಂಗ್ ಹಾಕಿದ್ದಾರೆ.
ಯಾಕಂದ್ರೆ ಕನ್ನಡಾಭಿಮಾನಿ ಅವರು ಕೂಡ ನಮ್ಮ ಹೋರಾಟಗಳನ್ನ, ನಮ್ಮ ವಾಟಾಳ್ ಸಾಹೇಬ್ರದಾಗ್ಲಿ ಅಥವಾ ನಮ್ಮ ಯಾರೋ ನಾರಾಯಣಗೌಡ್ರದಾಗ್ಲಿ, ಪ್ರವೀಣ್ ಶೆಟ್ಟಿ ಅವ್ರದ್ದಾಗ್ಲಿ, ಶಿವರಾಮೇಗೌಡರದಾಗ್ಲಿ, ಈ ಥರ ಎಲ್ಲ ದೊಡ್ಡ ದೊಡ್ಡ ಹೋರಾಟಗಳನ್ನ, ಹೋರಾಟಗಾರನ ಫಾಲೋವರ್ಸ್ ಇವರೆಲ್ಲ ಕನ್ನಡದ ಬಗ್ಗೆ ತುಂಬಾ ಅಭಿಮಾನ ಇರ್ತಕ್ಕಂಥವ್ರು. ಇವತ್ತು ರಾತ್ರಿ ನಾನು ಮಾಡಿದ ವಿಡಿಯೋ ಇಮಿಡಿಯೇಟ್ ಫೋನ್ ಮಾಡ್ಬಿಟ್ಟು ಇವತ್ತು ನಮ್ಮನ್ನ ಇಲ್ಲಿ ಕರ್ಸ್ಕೊಳ್ಳೋಂಥ ಕೆಲಸ ಮಾಡಿ ಆಗಿರ್ತಕ್ಕಂಥ ಸಮಸ್ಯೆನ ಅರ್ಥಕೊಂಡು ಬಗೆಹರಿಸ್ಬಿಟ್ಟಿದ್ದಾರೆ. ಯಾಕಂದ್ರೆ ಅವ್ರ ಗಮನಕ್ಕಿದೆ ಇರ್ಲಿಲ್ಲ ಅಂದಿದ್ದು, ಬೇರೆಯವ್ರ ಹತ್ರ ಮಾಡಿಸಿದ್ದಾರೆ, ಯಾರೋ ತಮಿಳ್ನವ್ರು ಮಾಡಿರೋದ್ರನ್ನ ಇದನ್ನ ಸರಿಪಡಿಸಿದ್ದಾರೆ. ಸ್ವಲ್ಪ ಇಲ್ಲಿ ಮಾಡು.
ಈಗ ಸ್ಟಾರ್ಟ್ ಆಗ್ಬೇಕಾಗಿತ್ತು,
ಬೆಳಿಗ್ಗೆ ಸರ್?
ಮಧ್ಯಾಹ್ನ 3 ಗಂಟೆಗೆ ಸ್ಟಾರ್ಟ್ ಆಗ್ಬೇಕು. ನಾನು ಹೋಗಿ
ಹೌದಾ?
ಇಲ್ಲ ಇಲ್ಲ, ನಾವ್ ಹೇಳ್ತಾ ಇದ್ವಿ ನೋಡಿ, ಇವಾಗ ನಿಮ್ಗೆ
ಸಾಯಂಕಾಲ
ನೋಡಿ, ಏನ್ ಗೊತ್ತಾ, ನೀವೇನ್ ಹೇಳಿದ್ರಿ ಈಗ?
ಅಭಿಮಾನ ಐತೆ, ನೀವು ಕನ್ನಡದವ್ರೆ, ನೀವು ಕೆಲವು ತಪ್ಪುಗಳನ್ನ ಸರಿಪಡಿಸ್ಕೊಂಡಿದ್ದೀರಾ, ನಮಗೂ ಸಂತೋಷ ಆಯ್ತು. ನೀವು ಕನ್ನಡದವರಾಗಿರೋದ್ರಿಂದ ಕೆಲವು ತಪ್ಪುಗಳನ್ನ ಸರಿಪಡಿಸ್ಕೊಂಡಿದ್ದೀರಾ, ಇಲ್ಲಿ ಕನ್ನಡ ಹಾಡು ಆಡ್ತಾ ಇದೆ. ದಯವಿಟ್ಟು ಕನ್ನಡಕ್ಕೆ ತುಂಬಾ ಆದ್ಯತೆ ಕೊಡಿ ಅಷ್ಟೇ. ನೀವು ಕನ್ನಡದವರಾಗಿರೋದ್ರಿಂದ ನಾವು ಹೇಳ್ತಾ ಇದ್ದೀವಿ.
100% ನಾವು ಕನ್ನಡದವ್ರು, ನಾವು ಯಾವತ್ತೂ ಅಷ್ಟೇ, ನಾವು ರಾಜ್ಯೋತ್ಸವ ಆಗಿರೋದಾಗಲಿ ನಾವು ತುಂಬಾ ಜಾಸ್ತಿ ಮಾಡೋದು ನಾವು.
ಖಂಡಿತ ನಾವು ನೋಡಿದ್ದೇವೆ, ಅವ್ರು ನೋಡಿದ್ದಾರೆ.
ನಾವು ಗಮನಕ್ಕೆ ಬಂದಿರಲ್ಲ, ಕ್ಲಿಯರ್ ಮಾಡ್ಸಿದ್ವಿ ಸಮಸ್ಯೆ.
ಓಕೆ ಓಕೆ.
ಸರಿ.